Hi friends, welcome back to our Kushree YouTube channel. ನಾವಿವತ್ತು ಹಲಸಿನಕಾಯಿಯ ಬೀಜವನ್ನು ಸ್ಟೋರ್ ಮಾಡಿ ಇಡೋದು ಹೇಗೆ ಅಂತ ನೋಡೋಣ. ನಾವು ಹಲಸಿನ ಬೀಜವನ್ನು ಈ ಮೆಥಡಲ್ಲಿ ಸ್ಟೋರ್ ಮಾಡಿಟ್ಟರೆ ಸಾಧಾರಣ ಒಂದು ವರ್ಷದವರೆಗೆ ಏನೂ ಹಾಳಾಗೋದಿಲ್ಲ. ಬೀಜವನ್ನು ಚೆನ್ನಾಗಿ ತೊಳೆದು ಒಣಗಿಸಿ ತಗೋಬೇಕು. ಆದರೆ ಇದನ್ನು ಯಾವುದೇ ಕಾರಣಕ್ಕೂ ಬಿಸಿಲಿನಲ್ಲಿ ಒಣಗಿಸಬಾರ್ದು. ಅದರಲ್ಲಿರುವ ತುಂಡಾದ ಬೀಜಗಳನ್ನೆಲ್ಲ ತೆಗಿಬೇಕು. ಕೇವಲ ಇಡೀ ಬೀಜಗಳು ಮಾತ್ರ ಇರಬೇಕು. ಬೀಜವನ್ನು ಸ್ಟೋರ್ ಮಾಡಿ ಇಡೋದಕ್ಕೆ ನಾವು ಈ ಸೊಪ್ಪನ್ನು ಯೂಸ್ ಮಾಡ್ತೇವೆ. ಇದರ ಹೆಸರು ಇಂಜೀರ್ ಸೊಪ್ಪು ಅಂತ. ನಮ್ಮ ಕಡೆ ಇದಕ್ಕೆ ಇಂಜೀರ್ ಸೊಪ್ಪು ಅಂತ ಹೇಳ್ತೇವೆ. ಈಗ ಮಳೆಗಾಲ ಆಗಿರೋದ್ರಿಂದ ಇದರಲ್ಲಿರುವ ನೀರನ್ನೆಲ್ಲ ಬಿಸಿಲಿಗೆ ಇಟ್ಟು ಒಣಗಿಸಿ ತರಬೇಕು. ಎಲ್ಲ ಏನು ಒಣಗೋದು ಬೇಡ, ಅದರಲ್ಲಿರುವ ನೀರಿನ ಹನಿಗಳು ಹೋದರೆ ಸಾಕು. ಎಲ್ಲ ಸೊಪ್ಪನ್ನು ದಂಟಿನಿಂದ ಈ ರೀತಿ ಬಿಡಿಸಿ ಇಟ್ಕೋಬೇಕು. ನಂತರ ಈ ಹಲಸಿನ ಬೀಜ ಮತ್ತು ಸೊಪ್ಪನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಈ ಬೀಜ ಮತ್ತು ಸೊಪ್ಪನ್ನು ಒಂದು ಪ್ಲಾಸ್ಟಿಕ್ ಕವರ್ನೊಳಗೆ ಹಾಕಬೇಕು. ಇದನ್ನು ಪ್ಲಾಸ್ಟಿಕ್ ಕವರೊಳಗೆ ತುಂಬಿಸಬೇಕು ಅಂತೆಲ್ಲ, ಯಾವುದಾದ್ರೂ ಬಾಕ್ಸ್ಗಳಲ್ಲಿ ಕೂಡ ಈ ಥರ ತುಂಬಿಸಿಡ್ಬೋದು. ಎಲ್ಲ ಬೀಜಗಳನ್ನು ತುಂಬಿಸಿ ಆದಮೇಲೆ ಇದನ್ನು ಗಟ್ಟಿಯಾಗಿ ಕಟ್ಟಿಡಬೇಕು. ಈ ಕವರಲ್ಲಿ ಯಾವುದೇ ಥರದ ಹೊಟ್ಟೆಗಳೆಲ್ಲ ಇರಬಾರ್ದು, ಕವರ್ ಚೆನ್ನಾಗಿರಬೇಕು. ಆಮೇಲೆ ಈ ಕವರನ್ನು ಇನ್ನೊಂದು ಕವರ್ ಒಳಗಡೆ ಹಾಕಿ ಗಟ್ಟಿಯಾಗಿ ಕಟ್ಟಿ ಒಂದು ಕಡೆ ಇಟ್ಟರೆ ಬೇಕಾದಾಗ ಯೂಸ್ ಮಾಡಿಕೊಳ್ಬೋದು. ನಿಮಗೆ ಈ ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.